Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವು ನೋಡ್ತಾ ಇರ್ಬೋದು ನಮ್ಮ ಮನೆಯಲ್ಲ ಯಾಕೆ ಕ್ಲೀನ್ ಮಾಡಿದ್ದೀರಾ, ಎಲ್ಲ ಐಟಮ್ಸ್ ಯಾಕೆ ಈಚೆ ಹೊರಗಿಟ್ಟಿದ್ದೀರಾ ಅಂತ ಕೇಳ್ತಾ ಇರ್ಬೋದು. ನೋಡಿ, ಬೆಳಗ್ಗೆನೇ ಪೂಜೆ ಎಲ್ಲ ಆಗಿದೆ, ಎಲ್ಲ ಕೆಲಸನೂ ಮುಗಿದಿದೆ, ಪೂರ್ತಿ ಮನೆಯೆಲ್ಲ ಕ್ಲೀನ್ ಆಗಿದೆ. ಯಾಕೆ ಅಂದರೆ ಇವತ್ತು ನಮ್ಮ ಮನೆಗೆ ಸುವರ್ಣ ಚಾನಲ್ನವರು ಗೃಹ ಮಂತ್ರಿ ಫ್ಯಾಮಿಲಿ ಶೋ ಬರುತ್ತೆ ನೋಡಿ, ಅದರಲ್ಲಿ ನಾವು ಕೂಡ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೀವಿ. ನಮ್ಮಲ್ಲೇ ಶೂಟ್ ಇರೋದ್ರಿಂದ ಸ್ವಲ್ಪ ನಮ್ಮದು ಹಾಲ್ ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ಎಲ್ಲ ಹಾಲ್ ಸ್ಪೇಸ್ ಬೇಕು ಅಂತ ಹೇಳಿದರು. ಹಾಗಾಗಿ ಸೋಫಾ, ಚೇರ್ಸು, ಟೇಬಲ್ಸ್ ಎಲ್ಲನೂ ಕೂಡ ನಾವು ಔಟ್ಸೈಡ್ ಇಟ್ಟು ಎಲ್ಲನೂ ರೆಡಿ ಮಾಡ್ತಾಯಿದ್ದೀವಿ. ಏನೋ ಒಂಥರ ಖುಷಿ ಅಲ್ವಾ? ನನಗೂ ಇದು ತುಂಬ ಬಹುದಿನಗಳ ಕನಸು ಅಂತಲೇ ಹೇಳ್ಬೋದು. ನಾನು ತುಂಬ ದಿನಗಳಿಂದ ಕಾಯ್ತಾಯಿದ್ದೆ, ಅದಕ್ಕೊಂದು ಟೈಮ್ ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಆಗಳಿಗೆ ಆ ಟೈಮು ಅನ್ನೋದು ನನಗೆ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಬಂತು ಅಂತಲೇ ಹೇಳ್ಬೋದು. ನೋಡಿ, ನಾವು ಕೂಡ ರೆಡಿ ಆಗ್ತಾಯಿದ್ದೀವಿ. ಇದು ದಿಢೀರಂತ ಅವರು ನಮಗೆ ಹೇಳಿದ್ದು, ಒಂದಿನ ಮೊದಲು ಹೇಳಿದಷ್ಟೇ. ಹಾಗಾಗಿ ಏನೂ ಕೂಡ ಪ್ಲ್ಯಾನ್ ಮಾಡ್ಕೊಳಕ್ಕಾಗಲಿಲ್ಲ. ಇರೋದ್ರಲ್ಲೇ ಏನೇನಿತ್ತು ಅದರಲ್ಲೇ ರೆಡಿಯಾಗಿ ಬೇಗ ಬೇಗ ಪ್ರಿಪೇರ್ ಆಗ್ತಾಯಿದ್ದೀವಿ. ನಮಗೊಂದು ಒಂಥರ ಖುಷಿ ಸಿಕ್ತು ಅಂತಲೇ ಹೇಳ್ಬೋದು. ಮತ್ತು ಯಾರಿಗೆಲ್ಲ ಇಷ್ಟ ಇರಲ್ಲ ಈ ಥರ ಟಿ ವಿ ಶೋನಲ್ಲಿ, ಫ್ಯಾಮಿಲಿ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ ಮತ್ತು ಈ ಥರ ಎಲ್ಲ ನಾವು ಟಿ ವಿಲಿ ಬರ್ತೀವಿ ಅಂದರೆ ಎಲ್ಲರಿಗೂ ಕೂಡ ಒಂಥರ ಇಷ್ಟ ಇರುತ್ತೆ, ತುಂಬ ಖುಷಿ ಇರುತ್ತಲ್ವ. ಹಾಗಾಗಿ ನಾವು ಅದೊಂದು ದೊಡ್ಡ ಟೇಬಲ್ ಇದೆ, ತುಂಬ ವೆಯ್ಟ್ ಇದೆ ಅದು, ಅದೇನು ತೆಗೆಯೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಸ್ಪೇಸ್ ಸಾಲಲ್ಲ ಕ್ಯಾಮ್ರಾ ಇಲ್ಲಿ ಇಡಲಿ, ಯಾಕಂದರೆ ತುಂಬ ಅವ್ರದ್ದು ಎಕ್ವಿಪ್ಮೆಂಟ್ಸ್ ಇರುತ್ತೆ, ಕ್ಯಾಮ್ರಾಗಳಿರ್ಬೋದು, ಸಿಕ್ಕಾಬಟ್ಟೆ ಇರುತ್ತೆ, ಸ್ಪೇಸ್ ಸಾಲಲ್ಲ ಅಂತೇಳಿ ಅದನ್ನು ಕೂಡ ಅವ್ರು ಬಂದಿರ್ತಾರಲ್ವ, ಅವರೇನೆಲ್ಲ ತೆಗ್ದಾಕಿ ಅವ್ರಿಗೆ ಹೇಗೆ ಹೇಗೆ ಬೇಕೋ ಅದೆಲ್ಲ ಅರೇಂಜ್ ಮಾಡ್ಕೊತಾ ಇದ್ದಾರೆ. ನಾವು ಅದಕ್ಕೆಲ್ಲ ಸಪೋರ್ಟ್ ಮಾಡ್ತಾ ಇದೀವಿ, ಯಾಕಂದರೆ ಅವ್ರು ಮೊದಲೇ ಹೇಳಿದ್ರು ಎಲ್ಲ ಕ್ಲಿಯರ್ ಮಾಡಬೇಕು ಅಂತೇಳಿ. ಅದೊಂದು ಟೇಬಲ್ ಮಾತ್ರ ತುಂಬ ವೆಯ್ಟ್ ಇದೆ, ನೋಡೋಣ ಅಂತ ಇಟ್ಟಿದ್ದು. ಇದೆಲ್ಲ ಆದಮೇಲೆ ಶೋ ಮುಗೀತು. ಶೋ ಬರುತ್ತೆ ನೋಡಿ, ಶೋ ಬಂದು ತರ್ಟೀನ್ತ್ ಅಕ್ಟೋಬರ್ ಬರ್ತಾಯಿದೆ. ಪ್ಲೀಸ್ ಎಲ್ಲರೂ ಕೂಡ ನೋಡಿ ಟಿ ವಿನಲ್ಲಿ ಅಂತ ಐದು ಗಂಟೆಗೆ ಬರುತ್ತೆ ಅಂತ ಹೇಳ್ತೀನಿ. ಮತ್ತು ಇದು ನೋಡಿ, ಎಲ್ಲ ಪ್ರೋಗ್ರಾಮ್ ಮುಗಿದ ಮೇಲೆ ನಾವು ಅವರಿಗೆ ಬೀಳ್ಕೊಡೋಕ್ಕೆ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅವರು ಅದೆಲ್ಲ ಏನೂ ಬೇಡ ಅಂತ ಹೇಳಿದ್ರೆ, ಇದು ನಮ್ಮ ಇಚ್ಛೆಯಿಂದ, ಸ್ವ ಇಚ್ಛೆಯಿಂದ ನಾವು ಇಷ್ಟಪಟ್ಟು ನಮ್ಮ ಖುಷಿಗೆ ನಾವೆಲ್ಲ ಸೇರಿಕೊಂಡು ಲಾಸ್ಟಲ್ಲಿ ಮಾಡ್ತಾಯಿದ್ದೀವಿ. ನಮಗಂತೂ ಒಂಥರ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು, ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು. ಸಪೋರ್ಟ್ ಆಗಲಿ ಕೋಪ್ರೇಟ್ ಆಗಲಿ ಏನಿದ್ರು ಕೂಡ ಎಲ್ಲ ಚೆನ್ನಾಗಿ ಹೇಳಿ ಪ್ರೋಗ್ರಾಮ್ ಮಾತ್ರ ತುಂಬ ಚೆನ್ನಾಗಿ ಸುಗಮವಾಗಿ ನಡೀತು ಅಂತಲೇ ಹೇಳ್ಬೋದು. ಲೆವೆನ್ ತರ್ಟಿಗೆ ಸ್ಟಾರ್ಟ್ ಆಗಿದ್ದಕ್ಕೆ ಟೂ ತರ್ಟಿವರೆಗೂ, ಟೂ ತರ್ಟಿ ತ್ರೀವರೆಗೂ ನಡೀತು. ತುಂಬ ಚೆನ್ನಾಗಿ ನಡೀತು, ತುಂಬ ಖುಷಿ ಆಯಿತು. ಇದೆಲ್ಲ ಮುಗಿಸ್ಕೊಂಡು ಅವ್ರದ್ದು ಏನೇನಿದೆ ಎಕ್ವಿಪ್ಮೆಂಟ್ಸ್ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಅವರೆಲ್ಲ ತೊಗೊಂಡು ಪ್ಯಾಕಪ್ ಮಾಡಿಕೊಂಡು, ಯಾಕಂದರೆ ತುಂಬ ಐಟಮ್ ಬಂದಿತ್ತು, ಎರಡು ಗಾಡೀಲಿ ಬಂದಿತ್ತು ಅನಿಸುತ್ತೆ ಐಟಮ್ಸು ಎಲ್ಲನೂ ಕೂಡ. ಅವ್ರದ್ದು ಏನೇನು ಐಟಮ್ ಇದೆ ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ಅವರೆಲ್ಲ ತೊಗೊಂಡು ಹೋದಾದ್ಮೇಲೆ ನಮ್ಮ ಮನೆಗೆಲ್ಲ ಗೆಸ್ಟ್ ಮತ್ತು ನೈಬರ್ಸ್ ಬಂದಿದ್ರಲ್ಲ, ಅವರಿಗೆ ನಾನು ಅರ್ಶಿನ ಕುಂಕುಮ ಕೊಟ್ಟು ಹಾಗೆ ಸ್ವಲ್ಪ ಹೊತ್ತು ಮಾತಾಡಿದ್ವು ಕೂತ್ಕೊಂಡು, <laughs> ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಲ್ಲ. ಹಾಗಾಗಿ ಇದು ನಮ್ಮ ಯಜಮಾನ್ರಷ್ಟೇ ಕೆಳಗಡೆ ಹೋಗಿ ಅವರು ಏನೇನು ಬಂದಿತ್ತು ಗಾಡಿಗಳಿರ್ಬೋದು, ಮತ್ತು ಅವರು ಊಟ ಮಾಡ್ತಾಯಿದ್ರು.
ಅದನ್ನೆಲ್ಲರೂ ಕೂಡ ಸ್ವಲ್ಪ ಶೂಟ್ ಮಾಡ್ಕೊಂಬಂದಿದ್ದಾರೆ. ನನಗೆ ಆ ಕಡೆ ಈ ಕಡೆ ತಿರುಗಕ್ಕೆ ಆಗಲಿಲ್ಲ, ಮನೇಲೇ ನನಗೆ ಸರಿ ಹೋಯಿತು. ನಾನು ನೋಡಲೂ ಇಲ್ಲ ಇದನ್ನೆಲ್ಲ ಬಂದು, ಹಾಗಾಗಿ ನಾನು ನೋಡೋಕ್ಕಾಗಲ್ಲ ಅಂತಲೇ ನಮ್ಮ ಯಜಮಾನ್ರು ಇದನ್ನೆಲ್ಲ ಶೂಟ್ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ನಾನು ಅಲ್ಲೇ ಮನೇಲೇ ಇದ್ದೆಲ್ಲ ಇದ್ರಲ್ವ ಮನೇಲೇ, ಅವ್ರ ಜೊತೆನೇ ಅದು ಇದು ಅಂದ್ಕೊಂಡು ಮಾತಾಡ್ಕೊಂಡು ನಾನು ಅಲ್ಲೇ ನೋಡಿಕೊಂಡು ಇದ್ದೆ. ಹಾಗಾಗಿ ನಮ್ಮ ಯಜಮಾನ್ರು ಇದು ಸ್ವಲ್ಪ ಶೂಟ್ ಮಾಡ್ಕೊಂಬಂದಿದ್ದಾರೆ. ಒಂಥರ ಚೆನ್ನಾಗಿತ್ತು, ಖುಷಿ ಅನ್ನಿಸ್ತು. ಇದು ನಮ್ಮದು ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗ್ ಪ್ಲೇಸಲ್ಲಿ ಪಾಪ ಎಲ್ಲ ಊಟ ಕೇಟ್ರಿಂಗ್ ಎಲ್ಲ ಇದು ಮಾಡ್ಕೊಂಡಿದ್ರು. ಅವ್ರ ಪಾಡವ್ರು ಊಟ ಎಲ್ಲ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ನಡೀತು ಶೋ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಶೋ ಇದು ಅಂತಲೇ ಹೇಳ್ಬೋದು. ಒಂಥರ ಚೆನ್ನಾಗಿರುತ್ತೆ. ಅದರಲ್ಲಿ ಹೆಣ್ಮಕ್ಳಿಗಂತೂ ಆ ಸೀಟ್ ಮೇಲೆ ಕೂತ್ಕೊಳ್ಳೋದು ಅಂದರೆ ತುಂಬ ಏನೋ ಗೊತ್ತಿಲ್ಲ, ಅದೊಂಥರ ಲಕ್ ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ಲಕ್ಕು, ಬೇರೆಯವ್ರಿಗೆ ಏನು ಅನಿಸುತ್ತೆ ಏನೋ ಗೊತ್ತಿಲ್ಲ, ನನ್ನ ಪ್ರಕಾರ ಅದು ನನ್ನ ಲಕ್ ಅಂತಲೇ ರಿಸೀವ್ ಮಾಡ್ತೀನಿ ಯಾವಾಗ್ಲೂ ಕೂಡ. ಅವರು ನೋಡಿ ರವಿಶಂಕರ್ ಸರ್ ಕೂಡ ತುಂಬ ಅವರು ಇದು ಅಂತಲೇ ಹೇಳ್ಬೋದು. ನಾರ್ಮಲ್ ನಾವು ಹೇಗಿರ್ತೀವಿ ಎಲ್ಲರೂ ಕೂಡ ಕೂಡ ಅವರು ಕೂಡ ಹೊಂದ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ತುಂಬ ಫನ್ನಿಯಾಗಿ ಮಾತಾಡ್ತಾರೆ. ಅವರಿಗೆ ತಮಾಷೆ ಮತ್ತು ಸಿಕ್ಕಾಪಟ್ಟೆ ನಾನ್ ಸ್ಟಾಪ್ ನಗಿಸ್ತಾಯಿದ್ರು ಎಲ್ಲನೂ ಕೂಡ. ಅಷ್ಟು ಚೆನ್ನಾಗಿ ಕಾಮಿಡಿ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಈ ಟೋಟಲ್ ಹೇಗೆ ಹೇಳ್ಬೇಕಂದ್ರೆ ಶೋ ಎಲ್ಲ ತುಂಬ ಇಷ್ಟ ಆಯಿತು. ನಾನು ಕೆಳಗಡೆ ಬಂದು ಇದನ್ನೆಲ್ಲ ನೋಡಲಿಕ್ಕೆ ಭಾಗ್ಯ ಇಲ್ವಲ್ಲ ಅಂತ ಅನ್ನೋಷ್ಟು ಬೇಜಾರಾಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ ಇದನ್ನೆಲ್ಲ, ಅದಕ್ಕೋಸ್ಕರ ನಮ್ಮ ಯಜಮಾನ್ರು ಇವ್ರು ನೋಡೋಕ್ಕೆ ಆಗಲ್ಲ ಅಂತೇಳಿ ಇದನ್ನೆಲ್ಲ ಶೂಟ್ ಮಾಡಿಕೊಂಡು ಅವರು ಮತ್ತೆ ಎಲ್ಲ ಅವರು ಇನ್ನೇನು ಎಲ್ಲ ರೆಡಿ ಮಾಡ್ಕೊಂಡು ಅವ್ರು ಹೊರಡ್ತಾರೆ ಅಂತೇಳಿ ಅವರು ಮೇಲೆ ಬರ್ತಾಯಿದ್ದಾರೆ. ಮೇಲೆ ಬಂದು ಇಲ್ಲ ಬಂದಿರೋರೆಲ್ಲ ಒಬ್ರಾಗಿ ಒಬ್ಬರಾಗಿ ರೆಡಿಯಾಗಿ ಹೊರಡ್ತಾ ಇದ್ದಾರೆ. ನೇಬರ್ಸ್ ಎಲ್ಲ ಹೊರಟ್ರು, ಅರ್ಶಿನ ಕುಂಕುಮ ತಗೊಂಡು ಅವರು ಹೊರಟ್ರು. ಗೆಸ್ಟ್ಗಳು ಅಷ್ಟೇ ಹೊರಡ್ತೀವಿ, ಟೈಮ್ ಆಯ್ತು, ಯಾಕಂದರೆ ಎಲ್ಲ ಡ್ಯೂಟಿಗೆ ಹಾಫ್ ಡೇ ರಜೆ ಹಾಕ್ಬಿಟ್ಟು ಬಂದಿದ್ರು. ಹಂಗಾಗಿ ಮುಂದುವರಿಸ್ತೀವಿ ನಾವು ಡ್ಯೂಟಿನ ಅಂತೇಳಿ ಅವರು ಕೂಡ ಹೊರಡ್ತಾ ಇದ್ದಾರೆ. ಬಟ್ ಏನಪ್ಪ ಅಂದರೆ ಇನ್ನೊಂದೇನಪ್ಪ ಅಂದರೆ ಈಗ ನಾನು ಅಡುಗೆ ಮಾಡಿ ಊಟ ಮಾಡೋ ತನಕ ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ನಾವು ಕೂಡ ಸ್ವಲ್ಪ ಎಲ್ಲ ನಾವು ನಮ್ಮ ಮನೆಯವರೆಲ್ಲ ಸೇರಿ ಮಾತಾಡಿಕೊಂಡು ಹೋಟೆಲ್ಗೆ ಹೊರ್ಟೋಗ್ಬಿಡೋಣ ಇವತ್ತು. ಯಾಕೆಂದರೆ ದಿನ ಇದ್ದಿದ್ದೆ ಮನೇಲಿ ಮಾಡೋ ತಿನ್ನೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ನಾವು ಇನ್ನೂ ಐಟಮ್ಸ್ ಎಲ್ಲ ಒಳಗಡೆ ಹಾಕಬೇಕಿತ್ತು, ಮಳೆ ಬೇರೆ ಬರುವಂಗಿತ್ತು. ಹಂಗಾಗಿ ಸ್ವಲ್ಪ ಏನು ಮಾಡೋಣ, ಸ್ವಲ್ಪ ಚೇಂಜಸ್ ಇರಲಿ ಅಂತೇಳಿ ನಾವೆಲ್ಲರೂ ಕೂಡ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಇದು ಒಂಥರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ಶೋ ಬಂದು ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಲ್ಲ, ಅವತ್ತೇ ಟೆಲಿಕಾಸ್ಟ್ ಆಗ್ತಾಯಿದೆ. ನನಗೆ ಮಧ್ಯಾಹ್ನ ಮೆಸೇಜ್ ಬಂತು ಟೆಲಿಕಾಸ್ಟ್ ಆಗುತ್ತೆ ಅಂತೇಳಿ. ಹಾಗಾಗಿ ನಾನು ಕೂಡ ಇದನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಚೆನ್ನಾಗಿ ನಡ್ಸ್ಕೊಟ್ರು ಎಲ್ಲರೂ, ಹಿಂಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು. ಮತ್ತು ಅಲ್ಲದೆ ನಮ್ಮ ಮನೆ ಹತ್ರ ಇರೋ ನೇಬರ್ಸ್ ಇರ್ಬೋದು, ಮತ್ತು ಮಕ್ಕಳಿರ್ಬೋದು, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡೋದು, ತುಂಬ ಖುಷಿಪಟ್ಟರು ಅಂತಲೇ ಹೇಳ್ಬೋದು. ಒಂಥರ ಚೆನ್ನಾಗಿತ್ತು. ಈ ಒಂದು ಕ್ಷಣನ, ಈ ಒಂದು ದಿನನ ಇನ್ನು ಲೈಫಲ್ಲಿ ಯಾವತ್ತೂ ಮರೆಯೋಕ್ಕಾಗಲ್ಲ ಅಂತ ಅನಿಸುತ್ತೆ.
ಮೇಲೆ ಸರಿ ಮಾಡೋದು.
ಆ ಥರ ಒಂಥರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನನಗಂತೂ ಇದು ಮೆಮೊರಿಯಬಲ್ ಡೇ ಅಂತಲೇ ಹೇಳ್ಬೋದು.
ಇರುತ್ತೆ, ಮಧ್ಯೆ ಇರುತ್ತೆ ನೋಡ್ಕೊಂಡು.
ನನಗೆ ಮಸಾಲೆ ದೋಸೆ ಬೇಕಾ?
ಐತೆ ಮಾಡಿವಾಗ.
ನನಗೆ ಡೇಟ್ ಏನ್ ಬಂದ್ಬಿಡಲ್ವಾ ಅಲ್ಲಿ ತನಕ? ಹನ್ನೊಂದನೇ ತಾರೀಕು.
ಅಂದ್ರೆ ಬರ ವಾರ ತುಂಬಾ ರಶ್ ಇರುತ್ತೆ. ಈ ವಾರ.
ಇವತ್ತಿನ ದಿನ ಹೀಗಿತ್ತು. ನಿಮಗೇನಾದರೂ ವೀಡಿಯೋ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟ್ ಮಾಡಿ. ತುಂಬ ಏನಾದ್ರು ಇಷ್ಟ ಆಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Bye friends.